ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾವಿಲ್ಲಿ ಒಂದು ಏನೋ ಒಂದು ಕೆಲಸದ ಮೇಲೆ ಯಾವುದೋ ಒಂದು ಊರಿಗೆ ಬಂದಿದ್ವಿ. ಇಲ್ಲಿ ಒಂದು ಮೆಣಸಿನ್ಕಾಯಿಂದು ಇವರೆಲ್ಲ ಒಣಗಾಕ್ತಾಯಿದ್ರು. ಅದನ್ನು ನಿಮಗೆ ನೋಡ್ಸೋಣ ಅಂತ ಹೇಳ್ಬಿಟ್ಟು ನಾವು ಇಳಿದು ಇದನ್ನು ನಾನು ನಿಮಗೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಆದರೆ ಯಾವ ರೀತಿ ಮಾಡ್ತಾರೆ ಮೆಣಸಿನ್ಕಾಯಿನ, ಒಣಮೆಣ್ಸಿನ್ಕಾಯಿ ಅಂತ ನಾನು ನಿಮಗೆ ನೋಡ್ಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಮೆಣಸಿನ್ಕಾಯಿ ಹೊಲದಲ್ಲೇ ಕೆಂಪದಾಗಿ ಮಾಗೋ ಥರ ಮಾಡ್ತಾರೆ. ಮಾಗೋ ಥರ ಮಾಡಿಬಿಟ್ಟು ಇದನ್ನು ನೋಡಿರಿ, ಈ ಥರ ಬಿಸಿಲಿಗೆ ಒಣಗಿಸ್ಬಿಟ್ಟು, ಬರೀ ಒಣಗಿಸೋದಿಲ್ಲ ನೋಡಿ, ನಾನು ನೋಡಿಸ್ತೀನಿ ನಿಮಗೆ. ಈ ಮಣ್ಣಲ್ಲಿ, ಕೆಂಪು ಮಣ್ಣಲ್ಲಿ ಇದನ್ನು ನೆನೆ ಹಾಕ್ತಾರೆ. ಅದ್ದಿ ಅದ್ದಿ ಹಾಕ್ಬಿಟ್ಟು ಒಣಗಿಸ್ತಾರೆ. ಕೆಂಪು ಕೆಂಪು ನೀರಲ್ಲಿ, ಕೆಂಪು ಮಣ್ಣು ನೀರಲ್ಲಿ ಒಣಗಿಸ್ಬಿಟ್ಟು ಈ ಥರ ರೋಡ್ ಸೈಡ್ ಪಕ್ಕದಲ್ಲಿ ಒಣಗಾಕಕ್ಕೆ ಬಿಟ್ಬಿಟ್ಟಿದ್ದಾರೆ ನೋಡಿ. ಪೂರ್ತಿ ಒಣಗಿದ್ಮೇಲೆ ಇದನ್ನು ಒಣಮೆಣ್ಸಿನ್ಕಾಯಿ ಅಂತ ಮಾಡ್ತಾರೆ. ಈ ಥರ ಹಸಿಮೆಣ್ಸಿನ್ಕಾಯಿ ಎಲ್ಲ ಗಿಡದಲ್ಲೇ ಕೆಂಪಾಗೋವರೆಗೂ ಹಾಗೆ ಇಟ್ಟಿರ್ತಾರೆ ನೋಡಿ. ಇದು ಪೂರ್ತಿ ಹಣ್ಣು ಹಣ್ಣಾಗಿ ಈ ರೀತಿಯಾಗಿ ಹಣ್ಣಾಗೋವರೆಗೂ ಅವ್ರು ಕೀಳೋದಿಲ್ಲ ನೋಡಿ. ಈ ರೀತಿಯಾಗಿ ಹಣ್ಣಾದಮೇಲೆ ಈ ರೀತಿಯಾಗೆಲ್ಲ ಕಿತ್ಬಿಟ್ಟು ಗುಡ್ಡೆ ಹಾಕ್ಕೋತಾರೆ ನೋಡಿ. ನೋಡಿ, ಇಲ್ಲೊಂದು ಗುಡ್ಡೆ ಹಾಕಿದ್ದಾರೆ ನೋಡಿ, ಇಲ್ಲೊಂದು ಗುಡ್ಡೆ ಹಾಕಿದ್ದಾರೆ. ಈ ರೀತಿಯಾಗಿ ರೋಡ್ ಸೈಡ್ಗೆ ರೋಡ್ ಸೈಡ್ಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಈ ರೀತಿಯಾಗಿ ಗುಡ್ಡೆ ಮಾಡ್ತಾರೆ. ಬಿಸಿಲುಗಾಲ ತುಂಬ ಬಿಸಿಲಿರೋದ್ರಿಂದ ಈ ರೀತಿಯಾಗಿ ಗುಡ್ಡೆ ಮಾಡಿಬಿಡ್ತಾರೆ. ಗುಡ್ಡೆ ಮಾಡಿಬಿಟ್ಟು ಇದನ್ನು ಯಾವ ರೀತಿಯಾಗಿ ಒಣಗಿಸ್ತಾರೆ ಅಂತ ನೋಡಿಸ್ತೀನಿ ಬನ್ನಿ. ಹಾಗೆ ಮುಂದೆ ಹೋಗೋಣ ಬನ್ನಿ. ರೈ
తీసుకొని మిరపకాయలు దాని మీద వేసేసి అంతా కలిపి ఇట్లా కలిపి ತರ ಇರುತ್ತೆ ಮಣ್ಣು, ಕುಪ್ಪೆ ಥರ ಹಾಕ್ಕೊಂತೀವಲ್ಲ ಮೆಣಸಿನ್ಕಾಯಿ ಎಲ್ಲನೂ, ಅದು ನೆನೆಸ್ಬೇಕು ಒಂದು ಎರಡು ಅವರ್ ಮೇಲೆ ನೆನೆಸ್ಬೇಕು.
ಹಾಂ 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 ಎಷ್ಟೊತ್ತು ನೆನೆಸ್ತೀರಾ? ನೆನೆಸ್ಬಿಡ್ತೀರಾ?
ಹ್ಞೂ
ಒಂದೊಂದು ಕುಪ್ಪೆನ ಒಂದೊಂದು ಎರಡು ಎರಡು ಅವರ್ ನೆನೆಸ್ಕೊಂಡು ಮಣ್ಸಷ್ಟೆ.
ಹಾ, ಮಣ್ಣು ಮಾತ್ರ ನೆನೆಸ್ಬೇಕಷ್ಟೇ, ಅವೇನು ನೆನೆಸೋ ಥರ ಇಲ್ಲ ಮೆಣಸಿನ್ಕಾಯಿ.
ಹಾಂ
ಅದು ನೆಂದಿರ್ತೈತಲ್ಲ, ಚೆನ್ನಾಗಿ ಇದಾಗ್ತತೆ, ಎಲ್ಲ ಒಡ್ಕೊಂಬಿಡ್ತತೆ ಮಣ್ಣು.
ಹಾಂ ಹಾಂ
ಹೊಡ್ಕೊಂಬಿಟ್ಮೇಲೆ ಅದನ್ನು ಕುಪ್ಪೆ ಥರ ಹಾಕಿರ್ತೀವಲ್ಲ ಮೆಣಸಿನ್ಕಾಯಿ, ಅದ್ರ ಮೇಲೆ ಹಾಕ್ಬಿಟ್ಟು ನೀರು ಅದೆಲ್ಲನೂ ಎಲ್ಲ ಹಿಂಗೆ ಚಿತ್ರಾನ್ನದ ಥರ ಬೆರೆಸ್ಬಿಡ್ಬೇಕು.
ಹಾಂ ಹಾಂ
ಆ ಬೆರೆಸ್ಬಿಟ್ರೆ ಅದೆಲ್ಲಕ್ಕೂ ಆಗುತ್ತಲ್ಲ, ಈ ಥರ ಹಾಕ್ಬಿಡೋದು, ಅವು ಒಣಗ್ತವೆ ಒಂದು ನಾಲ್ಕು ದಿವಸ.
ಎ ಒಣ ಎಷ್ಟು ದಿನ ಒಣಗಿಸ್ತೀರಾ ಇದು? ನಾಲ್ಕು ದಿನಕ್ಕೆ ಪೂರ್ತಿ ಬಿಸಿಲಿದ್ರೆ ಪೂರ್ತಿ ಒಣಗಿಬಿಡ್ತೈತೆ.
ಹಾಂ, ಚೆನ್ನಾಗಿ ಬಿಸಿಲುಕಾದ್ರೆ ನಾಲ್ಕು ದಿನಕ್ಕೆ ಒಣಗ್ತವೆ. ಹಾಂ, ಒಣಗ್ಬಿಡ್ತವೆ.
ನೀವು ಹಸಿ ಮೆಣಸಿನ್ಕಾಯಿನ ಹಣ್ಣು ಮೆಣಸಿನ್ಕಾಯಿ ಆದಮೇಲೆ ಕಿತ್ತು ಆಮೇಲೆ ಇದನ್ನೆಲ್ಲ ಮಾಡಿ ಆಮೇಲೆ ಮಾರ್ಕೆಟ್ಗೆ ನೀವು ಹಾಕೋದು.
ಹಾಂ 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 ಹೌದಕ್ಕ.
ಈ ಹೌದಾ? ಏನು ರೇಟ್ ಇದೆ ಇವತ್ತು ಮೆಣಸಿನ್ಕಾಯಿ?
ಏನು ಗೊತ್ತಿಲ್ಲ ಅಕ್ಕ ನಮಗೆ.
ಗೊತ್ತಿಲ್ಲ.
ಹಾಂ ಹಾಂ,
ಇದು ಯಾವ ಮೆಣಸಿನ್ಕಾಯಿದು?
ಇದು ಯಾವುದೋ ಗೊತ್ತಿಲ್ಲ ಅಕ್ಕ.
ತಳಿ ತಳಿ ಯಾವುದು ಗೊತ್ತಿಲ್ಲ.
ಹಾಂ ಹಾಂ, ಗೊತ್ತಿಲ್ಲ.
ಹ್ಞೂ ನೋಡಿರಿ, ಈ ಥರ ಮಣ್ಣಲ್ಲಿ ಅದ್ದುತ್ತಾರೆ ನೋಡಿ.
ಹ್ಮ್
ಮಣ್ಣು ನೋಡಿಸ್ತೀನಿ ನಾನು ನಿಮಗೆ. ಇದು ಜೇಡಿ ಮಣ್ಣಲ್ಲ
ಹಾಂ ಹಾಂ
ನೋಡಿ, ಜೇಡಿ ಮಣ್ಣನ್ನು ನೆನೆಸ್ತಾರೆ, ಗಟ್ಟಿ ಇರುತ್ತಲ್ಲ, ನೆನೆಸ್ತಾರೆ, ಒಂದೆರಡು ಅವರ್ ನೆನೆಸ್ತಾರೆ.
ಹ್ಮ್ ಅದು ಮುಟ್ಟಿದ್ರೆ ಮಾತ್ರ ಆ ಥರ.
ನೆನೆಸಿದಾದಮೇಲೆ ನೋಡಿ ಈ ಥರ ನೋಡಿಸ್ತೀನಿ ರೀ ನಿಮಗೆ. ನೋಡಿ, ಇದು ಹಸಿ ಹಸಿ ಇದೆ. ಈ ಥರ ಮಣ್ಣಲ್ಲಿ ಹಾಕಿ ಒಣಗಿಸ್ತಾರೆ. ಈಗ ಹಿಂಗೆ ಹಾಕಿದ್ರೆ ಬೇಗ ಒಣಗುತ್ತೆ ಅಂತನಾ?
ಹಾ ಒಣಗುತ್ತೆ ಅಕ್ಕ. ಈ ಮಾಮೂಲಿ ಸುಮ್ಮನೆ ಹಾಕ್ಬಿಟ್ರೆ ಏನಾಗುತ್ತೆ ಅಂದ್ರೆ ವಾರಗಳ ಗಟ್ಲೆ ಆಗ್ಬೇಕು, ಅದು ವಾರದ ಮೇಲೆ ಆಗುತ್ತೆ.
ಬ ಈ ಥರ ಮಣ್ಣಲ್ಲಿ ಹಾಕಿದ್ರೆ ಬೇಗ ಒಣಗ್ಬಿಡುತ್ತೆ.
ಹ್ಞೂ ನಾಲ್ಕು ದಿನಕ್ಕೆ.
ಒಂದು ಸ್ವಲ್ಪ ಒರೆಸ್ಕೊಳ್ಳ.
ಹಾಂ ಒರ್ಸ್ಕೊಂಡ್ಲಿ ತಗೊಳ್ರಿ.
Thanks ಅಪ್ಪ. ಏನು ನಿಮ್ಮ ಹೆಸ್ರೇನು ಹೇಳ್ರಿ?
ಹಾಂ ಇರ್ಲಿ ತಗೊಳ್ರಿ. ನಮ್ಮ ಹೆಸರು ಚೆನ್ನಮ್ಮ ಅಂತ.
ಚೆನ್ನಮ್ಮ ಅಂತ. ನಾವು ನೀವು ಇಲ್ಲೇ ಸೇದ್ಯ ಮಾಡ್ಕೊಂಡು ಇಲ್ಲೇ ಇರ್ತೀರಾ?
ಹ್ಞೂ ಹ್ಞೂ ಇಲ್ಲೇ ಬೇಸಾಯ ಮಾಡ್ಕೊಂಡಿರ್ತೀವಿ ಅಕ್ಕ.
ಮಕ್ಕಳೆಲ್ಲ ಎಷ್ಟು ಜನ?
ಹಾಂ ನನಗೊಂದೇ ಮಗ ಅಕ್ಕ.
ಹೌದಾ?
ಹ್ಞೂ
ನೋಡಿದ್ರಲ್ಲ ಸ್ನೇಹಿತರೆ, ನೋಡಿ ಎಷ್ಟು ಉದ್ದೂಕ ಹಾಸ್ಕೊಂಡು ಹೋಗಿದ್ದಾರೆ ನೋಡಿ. ಯಾರೂ ತೊಗೊಂಡೋಗೋದಿಲ್ಲ ಇದನ್ನು?
ಇಲ್ಲ ಅಕ್ಕ, ಕಾವಲು ಬರ್ತಾರೆ ಒಂದು ಸ್ವಲ್ಪ ಹೊತ್ತು.
ಯಾ ಹಾಂ, ರಾತ್ರಿ ಹೊತ್ತೇನು ಪರವಾಗಿಲ್ಲ?
ಅದೇ ರಾತ್ರಿ ಟೈಮಲ್ಲೇ ಬರ್ತಾರೆ ಒಂದು ಸ್ವಲ್ಪ ಹೊತ್ತು, ಆಮೇಲೆ ಮನೆಗೆ ಹೋಗ್ತಾರೆ.
ಹೌದಾ? ಹ್ಞೂ ನೋಡಿ ಈ ಥರ ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಉದ್ದೂಕ ಹಾಸ್ಕೊಂಡು ಹೋಗಿದ್ದಾರೆ ನೋಡಿ. ಯಾರು ಕಳ್ತನ ಮಾಡ್ತಾರೆ ಪಾಪ, ಆದ್ರೂ ಕಾವಲು ಕಾದ್ಕೊಂಡು ಹೋಗ್ತಾರೆ. ಇದನ್ನೆಲ್ಲ ಒಣಗಿಸಿ ವರ್ಷ ಇವರು ಮಾರ್ಕೆಟ್ಗೆ ಒಣಗಿದ್ದಾದಮೇಲೆ ಕೊಡ್ತಾರಂತೆ. ಬನ್ನಿ ಅಲ್ಲಿ ನೋಡಿಸ್ತೀನಿ ಅವ್ರು ಮಾಡ್ತಾಯಿದ್ದಾರೆ, ಯಾವ ರೀತಿ ಮಾಡ್ತಾಯಿದ್ದಾರೆ ಅಂತ.
ಹ್ಞೂ ಹೇಳಿ ಮೇಡಮ್.
ಹ್ಞೂ ಮಾಡಿ ಮಾಡಿ. ಅಲ್ಲಿ ನಿಮ್ಮ ಮನೆಯವ್ರ ಹತ್ರ ಕೇಳಿದ್ವಿ ನಾವು, ನಮ್ಮದಿದೆ ಇಲ್ಲಿ.
ಯಾವ್ರಕ್ಕ?
ರೆಡಿ ಮಣ್ಣೊಳಕ್ಕೆ ಈ ಥರ ಮಾಡಿ ನೋಡಿ, ಈ ಥರ ಚುಮ್ಕರಿಸ್ತಾರೆ.
ಹಾಂ ಹ್ಞೂ ಬೇಗ ಒಣಗ್ತದೆ.
ಹಾಂ, ನೀನು ವೀಡಿಯೋ ಎಲ್ಲ ಚುಪ್ಕೊಂಡವಲ್ಲ
ಆಯ್ತು ಹಾಂ
ನೋಡಿ, ಈ ಥರ ಚಿತ್ರಾನ್ನ ಕಲಿಸ್ದಂಗೆ ಕಲಿಸ್ತಾ ಇದ್ದಾರೆ ಮಣ್ಣು ಹಾಕಿ. ನಿಮ್ಮದೇನಿದೆ ಉದ್ಯೋಗನಾ?
ಹಾಂ.
ಏನಿವಾಗ ಪರವಾಗಿಲ್ಲ, ಬೆಳೆಗೆ ಬೆಲೆ ಬಂದೈತಾ?
ಏನು ಬೆಲೆ ಬಂದೈತೆ, ರೇಟ್ ಇಲ್ಲ ಮೇಡಮ್, ರೇಟ್.
ರೇಟ್ ಇಲ್ಲ. ಮಧ್ಯದಲ್ಲಿರೋರು ತಿಂತಾರೆ, ನಿಮಗೆ ಕಡಿಮೆ.
ಹಾಂ ಹಾಂ.
ಹ್ಞೂ ನಿಮ್ಮ ಹೆಸ್ರೇನು ಹೇಳಿ?
ನಮ್ಮ ಆಯಪ್ಪನ ಹೆಸರು ರವೀಂದ್ರ ರೆಡ್ಡಿ, ನಮ್ಮ ಹೆಸರು ವೆಂಕಟರೆಡ್ಡಿ.
ನಮ್ಮ ಹೆಸರು
ವೆಂಕಟರೆಡ್ಡಿ, ರವೀಂದ್ರ ರೆಡ್ಡಿ, ರೆಡ್ಡೀಸ್.
ಹಾಂ ಹಾಂ ಅಂತಮ್ಮಂದರು.
ಹೌದಾ? ಇದನ್ನು ಅಲ್ಲಿ ಹಾರಾಕ್ಬಿಡ್ತೀರ?
ಹಾಂ ಹಾಂ
ಎಷ್ಟು ಒಂದು ನಾಲ್ಕು ದಿನಕ್ಕೆ ಒಣಗೋಗುತ್ತಾ?
ಹ್ಞೂ ಹ್ಞೂ ನಾಲ್ಕು ದಿನ ಕೊನೆಗೆ.
ಯಾರು ಕಳ್ತನ ಏನೂ ಮಾಡಲ್ಲ?
ಹಾಂ ಹಾಂ.
ಏನಿಲ್ಲ ಮೇಡಮ್,
ಯಾರು
ಯಾರು ತಿಳಿದಿರೋರೇ ಅಲ್ಲ ನೀವು, ಯಾರು ಏನು ತೊಗೊಂಡು
ಯಾರೋ ಗಾಡಿ ನಾಲ್ಕು
ಗಾಡಿಗಳನ್ನಾಗ ಹೊಸಬ್ರು ಯಾರಾದರೂ ಬಂದರೆ ಮಾತ್ರ
ಯಾರಾದರೂ
ಹೊಸಬ್ರು ಬಂದರೆ ಒಂದು ಕೆ ಜಿನ ಎರಡು ಕೆ ಜಿ ಅಷ್ಟೇ ಮೇಡಮ್.
ಅಷ್ಟೆ. ಹ್ಞೂ
ಇನ್ನೇನು ಜಾಸ್ತಿ ಏನು ತಗೊಳ್ಳಲ್ಲ.
ನಾವು ಹೋದ್ರೂ ನಾವು ಏನು ಮಾಡೋಕ್ಕಾಗೋದಿಲ್ಲ, ಸುಮ್ಮನೆ ಇರ್ತೀವಿ ಅಷ್ಟೇ.
ಹ್ಞೂ
ಮೂಟೆ ಗೀಟೆ ಯಾರನ್ನು ಹೊತ್ಕೊಂಡು.
ಹೊತ್ಕೊಂಡು ಹೋಗಲ್ಲ. ಎಲ್ಲನೂ ಕಷ್ಟನೇ ಕೆಲಸ.
ಹಾಂ ಹಾಂ ಕಷ್ಟನೇ ಮೇಡಮ್.
ಎಲ್ಲ ಕಷ್ಟನೇ ಮೇಡಮ್.
ಕಷ್ಟಪಡ್ತಾರೆ ಯಾರು ಬರಲ್ಲ, ಕಷ್ಟಪಟ್ಟರೆ ಬರೋದು.
ಹ್ಞೂ
ಬೆಳೆ ಬಂದಾಗ್ಲೂ ಇವು ಹಿಂಗಿರ್ತದೆ.
ಹ್ಞೂ
ಬಂದ ಮೇಲೆ
ಈ ತರ ಮಾಡಿ ಎಲ್ಲ ತಗೊಂಡೋದ್ರೆ ಇದಕ್ಕೆ ಅಲ್ಲಿ ಚೀಪಾಗಿ
ಹಾಂ ಅಲ್ಲಿ
ಹಾಂ
ಅಲ್ಲಿ ಹೋದ ವರ್ಷ ಎರಡು ಸಾವಿರ ಇತ್ತು, ಇವಾಗ ಹದಿಮೂರು ನೂರು.
ಹಾಂ ಕಡಿಮೆ ಆಗೋಗ್ಬಿಟ್ಟಿದೆ
ಹ್ಞೂ, ಹನ್ನೆರಡು ಹದಿಮೂರು ಇವಾಗ.
ನೋಡಿರಿ. ಈ ಥರ ಹಾಕ್ತಾರೆ. ತುಂಬ thanks ರೀ, ಬರ್ತೀವಿ ಹೇಳಿದ್ದಕ್ಕೆ.
ಆಯ್ತು ಮೇಡಮ್ಮ.
ನೋಡಿ ಎಲ್ಲ ಪಾಪ ಈ ಥರ ಮಾಡ್ಕೊಂಡಿದ್ದಾರೆ.
ಹಾಂ
ಇದಕ್ಕೆಲ್ಲ ಕೂಲಿ, ಇದಕ್ಕೆಲ್ಲ ನೀವು ದಿನಗೂಲಿ ಕೊಟ್ಟು ಬಿಡಿಸಿಸ್ಕೊತೀರೇನೋ ಅಲ್ವಾ?
ಹಾಂ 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 ಬೆಳಗ್ಗೆ ಏಳು ಗಂಟೆಗೆ ಬರ್ತಾರೆ, ಎರಡೂವರೆಗೆ ಹೋಗ್ತಾರೆ.
ಹಾಂ ಹಾಂ
ಹಾಂ, ಇನ್ನೂರ ಇನ್ನೂರೈವತ್ತು ರೂಪಾಯಿ ಕೊಡ್ತೀವಿ ಹಾಂ ಒಬ್ಬರಿಗೆ.
ಒಬ್ರು ಕೂಲಿ. ಹ್ಞೂ, ಏನೊಂದು ಎರಡೆರಡು ಕೆ ಜಿ ಕೀಳ್ತಾರಾ ದಿನಕ್ಕೆ? ಇಲ್ಲ ಜ
ಹಾಂ, ಎಂಟು ಏಳು ಏಳು ಕೆ ಜಿ ಎಂಟು ಕೆ ಜಿ ಕೇಳ್ತಾರೆ ಮೇಡಮ್.
ಎರಡೂವರೆ ಅಷ್ಟೊತ್ತಿಗೆ ಕೂಲಿ ಆಳುಗಳು ಸಿಗ್ತಾರಾ?
ಹಾಂ, ಎರಡು ಅಷ್ಟು. ಹಾಂ, ಸಿಗ್ತಾರೆ, ಎಷ್ಟು ಜನ ಬೇಕಾದ್ರೂ ಸಿಗ್ತಾರೆ.
ಹ್ಞೂ ಸಿಗ್ತಾರಾ? ಹ್ಞೂ. ನೋಡಿ ರೈತರ ಕಷ್ಟ ನೋಡಿದ್ರಲ್ಲ, ನೋಡಿ ಉದ್ದಕ್ಕೂ ಹಾಸಿದ್ದಾರೆ. ಹಾಂ, ವಿಡಿಯೋ ಮಾಡೋಣ ಅಂತ ಹೇಳಿ. ನಿಮ್ಮ ಹೆಸ್ರೇನು? ಇದೇ ಊರಿನವರಾ ನೀವು?
ನಾವೆಲ್ಲ ಇದೇ ಊರಲ್ಲರೇ.
ಹ್ಞೂ,
ನಿಮ್ಮದು ಯಾವ ಊರು?
ಸುಮ್ಮನೆ ಬಂದಿದ್ವಿ, ಸುಮ್ಮನೆ ಸುಮ್ಮನೆ ಸುಮ್ಮನೆ. ನೋಡಿ ಒಣಗಿದ್ದರೆ ಹಿಂಗಾಗಿದೆ. ಇದೆಷ್ಟು ದಿನದ್ದು?
ಇದು ಮೂರ್ ದಿವಸ ಆಗಿದೆ. ನಾಳೆ ಹಾ ನಾಳೆ ಬಿಸಿಲು ನಾಳೆ ರೆಡಿ ಆಗುತ್ತೆ.
ಇನ್ನು ನಾಳೆಗೆ ತೆಗೆದು ಬಿಡ್ತೀರಾ? ನೋಡಿ, ಹಾಂ ಚೆನ್ನಾಗಿ ಒಣಗಿದೆ ನೋಡಿ.
ಇಲ್ಲ, ಖಾರದ ಪುಡಿ ಎಲ್ಲ ಬಳಸ್ತೀವಲ್ಲ,
ಬಳ ಹಾಂ ಇದೇ ಇದೆ ಅಲ್ಲ. ಹ್ಞೂ, ಒಣಗಿದೆ. ನಾಳೆಗೆ ಇದು ರೆಡಿ ಆಗುತ್ತೆ ಮಾರ್ಕೆಟ್ಗೆ ಹೋಗೋಕ್ಕೆ. ಎಲ್ಲ ಒಟ್ಟಾಗಿ ತೊಗೊಂಡೋಗ್ಬಿಡ್ತೀರಾ?
ಹಾ, ತಗೊಂಡೋಗ್ತಾರೆ. ಇಷ್ಟಿಷ್ಟು ಎತ್ತರ ಚೀಲಗಳು ಬೋರ ಥರ ಬರ್ತವೆ, ಅವು ತಗೊಂಡೋಗ್ತಾರೆ.
ಹೌದಾ? ಹ್ಞೂ ಸರಿ, thanks ಅಪ್ಪ.
ತಗೊಂಡು ಹದಿನೈದು ಮೊಣ, ಇಪ್ಪತ್ತು ಇಪ್ಪತ್ತೈದು ಆ ಥರ ಬರ್ತವೆ.
ಓಕೆ. ಹಾಂ, ಆ ಥರ ಒಂದೇ ಸಾರಿ.
ಹ್ಞೂ ಹ್ಞೂ.
ಹ್ಞೂ, ನೋಡಿದ್ರಲ್ಲ ಸ್ನೇಹಿತರೆ, ಒಣಮೆಣ್ಸಿನ್ಕಾಯಿ ಯಾವ ರೀತಿಯಾಗಿ ಲಾಟಲ್ಲಿ ಮೂಟೆಗಳ್ನಲ್ಲಿ ಮಾಡ್ತಾರೆ ರೈತರು ಅಂತ. ಪಾಪ ಇವ್ರಿಗೆ ಇವ್ರಿಗೆ ಕಷ್ಟ, ಅದೇ ಸೆಂಟ್ರ್ನಲ್ಲಿ ಮಾರೋನ್ಗೆ ಲಾಭ. ನೋಡಿ ಇವರು ಸೇಫ್ಟಿಯಾಗೆ ಈ ಥರ ಅಲ್ಲಲ್ಲಿ ಮುಳ್ಳುಗಳು ಹಾಕ್ಬಿಡ್ತಾರೆ, ಯಾರೂ ತೊಗೊಂಡೋಗ್ದಂಗಿರಲಿ.
ಇಲ್ಲ, ಅವು ಏನು ಗಾಡಿಗಳು ಟ್ರ್ಯಾಕ್ಟ್ರು ಏನಾರ ಮುಂದೆ ಹೋಗುತ್ತೆ ಅಂದ್ರೆ ಆ ಥರ ಹಾಕ್ತಾರೆ.
ಹಾಂ, ಅದ್ರ ಮೇಲೆ ಹೋಗುತ್ತೆ ಅಂತ ಹಿಂಗೆ ಹಾಕಿದ್ದೀರಾ ಟ್ಯಾಕ್ಟ್ರು? ಹಾಂ ಸರಿ, ಟ್ಯಾಕ್ಟ್ರು.
ಹ್ಞೂ, ಇಲ್ಲಾಂದ್ರೆ ಹೊರ್ಟೋಗ್ತಾರಲ್ಲ, ಹಂಗೆ ಹಾಕ್ತಾರೆ.
ಹಾಂ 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 ಸರಿ.
ಹ್ಞೂ, ಇದ್ರ ಮೇಲೆ ಹೋದ್ರೆ ಏನಾಗುತ್ತೆ ಅಂದ್ರೆ ಎಲ್ಲ.
ಪಚ್ಚೆ ಆಗೋಗುತ್ತಲ್ಲ. ಹ್ಞೂ ಹ್ಞೂ ಸರಿ ಸ್ನೇಹಿತರೆ, ಇದು ಒಂದು ನಾನು ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ಈ ಒಂದು ವ್ಲಾಗ್ ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ನೋಡಿ ಎಷ್ಟು ಭೂಮಿ ನೋಡಿ ಬೆಳೆಯುವಂಥ ಭೂಮಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.